ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಕಾವೇರುತ್ತಿದ್ದು, ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ನಡುವೆ ವಾಕ್ ಸಮರ ತಾರಕಕ್ಕೇರುವಂತಾಗಿದೆ.
ಹೌದು, ಇಷ್ಟು ದಿನ ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಶಾಂತವಾಗಿ ನಡೆಯುತ್ತಿದ್ದ ಚುನಾವಣೆ ಪ್ರಚಾರ ಈಗ ಬಿರುಸುಗೊಂಡಿದೆ. ಪ್ರಧಾನಿ ಮೋದಿ, ಕಾಂಗ್ರೆಸ್ನ ಗ್ಯಾರಂಟಿಗಳ ವಿಚಾರವನ್ನಿಟ್ಟುಕೊಂಡು ಪ್ರಚಾರ ನಡೆಸುತ್ತಿದ್ದ ಅಭ್ಯರ್ಥಿಗಳು ಈಗ ವೈಯಕ್ತಿಕ ಆರೋಪ ಪ್ರತ್ಯಾರೋಪಗಳ ಮೂಲಕ ವಾಗ್ದಾಳಿ ನಡೆಸುತ್ತಿದ್ದಾರೆ. ಇತ್ತೀಚಿನ ಕೆಲ ದಿನಗಳಿಂದ ಅಭ್ಯರ್ಥಿಗಳ ಪ್ರಚಾರದ ಶೈಲಿಯೇ ಬದಲಾಗಿದ್ದು, ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಖಾನಾಪುರದಲ್ಲಿ ಪ್ರಚಾರದ ಭಾಷಣ ಮಾಡುವಾಗ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಇಲ್ಲಿಯವರಲ್ಲ ಎಂದು ವಾಗ್ದಾಳಿ ಶುರು ಮಾಡಿದ್ರು. ಇದಕ್ಕೆ ಸಿರಸಿಯಲ್ಲಿ ತಿರುಗೇಟು ನೀಡಿದ ಅಂಜಲಿ ಅವರು ಕಾಗೇರಿ ವಿರುದ್ಧ ಹರಿಹಾಯ್ದಿದ್ರು. ಬಳಿಕ ಡಾಕ್ಟರ್ ಅಂಜಲಿ ಅವರ ಪತಿ ಹೇಮಂತ್ ನಿಂಬಾಳ್ಕರ್ ಅವರನ್ನ ಮಾತಿನ ಚೌಕಿಗೆ ಎಳೆದು ತಂದ ಕಾಗೇರಿ ಅವರು ಪರೇಶ್ ಮೇಸ್ತಾನ ಪ್ರಕರಣದಲ್ಲಿ ಕಾಂಗ್ರೆಸ್ ಫೇವರ್ ಆಗಿ ಕೆಲಸ ಮಾಡುವ ಮೂಲಕ ಕಾಂಗ್ರೆಸ್ ಕೈಗೊಂಬೆಯಾಗಿದ್ದರು ಎಂದು ಆರೋಪಿಸಿದರು. ಪತಿಯ ವಿರುದ್ಧ ಆರೋಪ ಮಾಡಿದ ಕಾಗೇರಿಯ ವಿರುದ್ಧ ಸಿಡಿದೆದ್ದ ಡಾಕ್ಟರ್ ಅಂಜಲಿ ಅವರು ಪರೇಶ್ ಮೆಸ್ತಾನ ಪ್ರಕರಣದಲ್ಲಿ ಬಡ ಹಿಂದುಳಿದ ವರ್ಗದ ಯುವಕರ ಮೇಲೆ ಮಾತ್ರ ಕೇಸ್ ದಾಖಲಿಸುವಂತೆ ಮಾಡಿದ ಕಾಗೇರಿಯವರು ತಾವು ಬಚಾವ್ ಆಗಿದ್ದಾರೆ ಎಂದು ಆಪಾದಿಸಿದ್ರು. ಇದಕ್ಕೆ ತಿರುಗೇಟು ನೀಡಿದ ಕಾಗೇರಿಯವರು, ಅಂದು ಕಾಂಗ್ರೆಸ್ ಸರ್ಕಾರ ಇತ್ತು, ನೀವು ಬೇಕಾದರೆ ನನ್ನ ಮೇಲೂ ಕೇಸ್ ಹಾಕಬಹುದಿತ್ತು, ಯಾಕೆ ಹಾಕಿಲ್ಲ ಎಂದು ಕಾಂಗ್ರೆಸ್ ಅನ್ನೇ ಮರುಪ್ರಶ್ನಿಸಿದರು. ಇದಕ್ಕೆ ಕುಮಟಾದಲ್ಲೂ ಡಾಕ್ಟರ್ ಅಂಜಲಿ ಅವರು ಖಡಕ್ ಉತ್ತರವನ್ನೇ ನೀಡಿದ್ದಾರೆ. ಈ ನಡುವೆ ಜಿಲ್ಲೆಯ ಹಿರಿಯ ರಾಜಕಾರಣಿ ಶಾಸಕ ಆರ್.ವಿ. ದೇಶಪಾಂಡೆ ಅವರು ಕಾಗೇರಿಯವರು ಕೀಳುಮಟ್ಟದ ರಾಜಕಾರಣ ಮಾಡುತ್ತಿದ್ದಾರೆ, ಅನಾವಶ್ಯಕವಾಗಿ ಪೊಲೀಸ್ ಅಧಿಕಾರಿ ಹೇಮಂತ್ ನಿಂಬಾಳ್ಕರ್ ಹೆಸರನ್ನ ಚುನಾವಣೆಯಲ್ಲಿ ಎಳೆದು ತಂದಿದ್ದಾರೆ. ಈ ಹಿಂದೆಲ್ಲ ಕಾಗೇರಿಯವರು ಇಂಥ ಕೀಳುಮಟ್ಟಕ್ಕೆ ಇಳಿದವರಲ್ಲ. ಕಾಗೇರಿ ಈ ರೀತಿ ಇದ್ದಾರೆ ಎಂಬುದನ್ನ ನನಗೂ ನಂಬಲು ಸಾಧ್ಯವಾಗುತ್ತಿಲ್ಲ ಎಂಬ ಹೇಳಿಕೆ ನೀಡುವ ಮೂಲಕ ಕಾಗೇರಿ ವರ್ತನೆಯನ್ನ ಖಂಡಿಸಿದ್ದಾರೆ. ಅಭಿವೃದ್ಧಿ ವಿಚಾರಗಳನ್ನಿಟ್ಟುಕೊಂಡು ಪ್ರಚಾರ ಮಾಡಬೇಕಾದ ಅಭ್ಯರ್ಥಿಗಳು ವೈಯಕ್ತಿಕ ವಿಷಯಗಳನ್ನೆಲ್ಲ ಎಳೆದು ತಂದರೆ ಅತಿ ಹೆಚ್ಚು ಮತ ಪಡೆಯಬಹುದೆಂಬ ನಿರೀಕ್ಷೆಯಲ್ಲಿ ಅಭ್ಯರ್ಥಿಗಳಿದ್ದಂತೆ ಕಂಡುಬರುತ್ತಿದೆ. ಆದರೆ ಪ್ರಜ್ಞಾವಂತ ಮತದಾರರು ಇಂಥದಕ್ಕೆಲ್ಲ ಮಾರು ಹೋಗಲ್ಲ ಎಂಬ ವಿಷಯ ಅಭ್ಯರ್ಥಿಗಳು ತಿಳಿದಿದ್ದರೆ ಒಳಿತು ಎಂಬ ಮಾತುಗಳು ಕೇಳಿಬಂದಿದೆ. ಇವರ ಕೆಸರೆರಚಾಟ ಕೆಲ ಸಮಯ ಮತದಾರರಿಗೆ ಮನರಂಜನೆ ನೀಡಬಹುದೇ ಹೊರತು ಮತಗಳನ್ನು ಹೊತ್ತು ತರಲ್ಲ ಎಂಬುದನ್ನು ಎಲ್ಲ ಅಭ್ಯರ್ಥಿಗಳು ತಿಳಿದುಕೊಳ್ಳಬೇಕಾದ ಸಂಗತಿಯಾಗಿದೆ. ಚುನಾವಣಾ ಪ್ರಚಾರ ನ್ಯಾಯ ನೀತಿ ಸಮ್ಮತವಾಗಿರಬೇಕೇ ಹೊರತು ಇನ್ನೊಬ್ಬರ ಮಾನ ಹರಾಜು ಹಾಕುವ ಮನಸ್ಥಿತಿಯನ್ನ ಅಭ್ಯರ್ಥಿಗಳು ಹೊಂದಿರಬಾರದೆಂಬ ಅಭಿಮತ ಕ್ಷೇತ್ರದ ಪ್ರಜ್ಞಾವಂತ ನಾಗರಿಕರಿಂದ ವ್ಯಕ್ತವಾಗಿದೆ. ಒಟ್ಟಾರೆ ಮತದಾನಕ್ಕೆ ದಿನಗಣನೆ ಶುರುವಾಗಿದ್ದು, ಅಭ್ಯರ್ಥಿಗಳು ನಾನಾ ರೀತಿಯ ಕಸರತ್ತುಗಳನ್ನು ಮಾಡುವ ಮೂಲಕ ಮತದಾರರ ಮತ ಸೆಳೆಯಲು ಮುಂದಾಗಿದ್ದಾರೆ. ಮತದಾರರು ಯಾರಿಗೆ ಕೈ ಹಿಡಿತಾರೆ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.